ತುರ್ತು, ಜರೂರು, ಬೇಗನೆ, ಈ ಕ್ಷಣ. ಧಾವಂತ, ಆತುರ, ಪಾರಾಗು, ಬಿಡುಗಡೆಯಾಗು. ಬಚಾವು, ಕಾಪಾಡು, ರಕ್ಷಿಸು. ಮೂದಲಿಸು, ಹೀಯಾಳಿಸು. ಶತಪಥ, ಅತ್ತಿಂದಿತ್ತ ನಡೆದಾಡುವುದು. ಹರಿಹಾಯಿ, ಕೋಪಗೊಳ್ಳು, ರೇಗುವುದು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ವೈದ್ಯನ ನಡಿಗೆಯಲ್ಲಿ ಧಾವಂತವಿತ್ತು ಏಕೆ? ಆಪರೇಷನ್ ಕೊಠಡಿಯ ಬಳಿ ಇದ್ದ ತಂದೆಯ ಮುಖದಲ್ಲಿ ಯಾವ ಆತಂಕವಿತ್ತು? ಸಾವಿನ ಬಗ್ಗೆ ವೈದ್ಯರು ಏನೆಂದು ಹೇಳಿದರು? ವ್ಯಕ್ತಿಗೆ ಕಷ್ಟದ ಭಾರ ಅರ್ಥವಾಗುವುದು ಯಾವಾಗ? ಪ್ರಶ್ನೆ ಸಂಖ್ಯೆ 5. ವೈದ್ಯರು ಆಪರೇಷನ್ ಮುಗಿಸಿ ಅವಸರದಿಂದ ಮನೆಗೆ ತೆರಳಿದ್ದು ಏಕೆ? ವೈದ್ಯರ ನಡಿಗೆಯಲ್ಲಿ ಯಾಕೆ ಧಾವಂತ ಇತ್ತು? ಏಕೆಂದರೆ ನನ್ನಿಂದ ಒಂದು ಜೀವ ಉಳಿಸಲು ತಡವಾಗುತ್ತಿದೆಯಲ್ಲ ಎಂಬ ಒಂದು ಆತಂಕವಿತ್ತು, ಅದಕ್ಕೆ ಧಾವಂತವಿತ್ತು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಆಪರೇಷನ್ ಕೊಠಡಿಯ ಬಳಿ ಇದ್ದ ತಂದೆಯ ಮುಖದಲ್ಲಿ ಯಾವ ಆತಂಕವಿತ್ತು? ಮಗನನ್ನು ಎಲ್ಲಿ ಕಳೆದುಕೊಂಡು ಬಿಡುತ್ತೇನೋ ಎನ್ನುವಂತಹ ಒಂದು ಆತಂಕವಿತ್ತು. ಸಾವಿನ ಬಗ್ಗೆ ವೈದ್ಯರು ಏನೆಂದು ಹೇಳಿದರು? ಸಾವಿನ ಬಗ್ಗೆ ವೈದ್ಯರು ಸಾವನ್ನು ಮುಂದೂಡಬಹುದೇ ವಿನಃ ಅದರಿಂದ ಬಚಾವ್ ಮಾಡುವಂಥ ಶಕ್ತಿ ನನಗಿಲ್ಲ ಅಂಥೇಳಿ ಹೇಳಿದರು. ವ್ಯಕ್ತಿಗೆ ಕಷ್ಟದ ಭಾರ ಅರ್ಥವಾಗುವುದು ಯಾವಾಗ ಎಂದರೆ ಆ ಕಷ್ಟದಲ್ಲಿ ವ್ಯಕ್ತಿಗೆ ಪಾಲಾದಾಗ ಅಥವಾ ಆ ಕಷ್ಟದಲ್ಲಿ ವ್ಯಕ್ತಿ ಇದ್ದಾಗ. ವೈದ್ಯರು ಆಪರೇಷನ್ ಮುಗಿಸಿ ಅವಸರದಿಂದ ಮನೆಗೆ ತೆರಳಿದ್ದು ಏಕೆ? ಏಕೆಂದರೆ ಅವರ ಮಗನ ಅಂತಿಮ ವಿದಾಯಕ್ಕೆ. ಇನ್ನು 2-3 ವಾಕ್ಯದಲ್ಲಿ ಮತ್ತು 8-10 ವಾಕ್ಯದಲ್ಲಿ ಕೆಳಗಿನ ಯಾರು ಯಾರಿಗೆ ಹೇಳಿದರು ಇವುಗಳನ್ನು ನೀವೇ ಬರೆದು ಅಪ್ಲೋಡ್ ಮಾಡಿ. ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಧಾವಂತ ಅಂದರೆ ಅವಸರ, ಸಾಂತ್ವನ ಅಂದರೆ ಸಮಾಧಾನ, ಪಾರಾಗು ರಕ್ಷಣೆಯಾಗು, ಮೂದಲಿಸು, ಮೂದಲಿಸು ಅಂದರೆ ಏನು? ಹೀಯಾಳಿಸುವುದು, ಮನಸ್ಸಿಗೆ ನೋವಾಗೋ ರೀತಿ ಮಾತಾಡುವುದು. ಆಕ್ರೋಶ ಅಂದರೆ ಸಿಟ್ಟನ್ನು ವ್ಯಕ್ತಪಡಿಸುವುದು. ವಿಧಾಯ ಅಂದರೆ ಕೊನೆಯ ಒಂದು ಬೀಳ್ಕೊಡುಗೆ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ರೋಗಿ, ಅರೋಗಿ ಅಥವಾ ನಿರೋಗಿ, ರೋಗಿ. ಶಕ್ತಿ, ಅಶಕ್ತಿ. ಸಾವು, ಹುಟ್ಟು. ಅಸಹನೆ, ಸಹನೆ. ದುಃಖ, ಸುಖ. ಶಾಂತ, ಅಶಾಂತ. ಅಂತಿಮ, ಪ್ರಾರಂಭ. ಪ್ರಾಮಾಣಿಕ, ಅಪ್ರಾಮಾಣಿಕ.
ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ತಾಳ್ಮೆಗೆಟ್ಟು, ತಾಳ್ಮೆಗೆಟ್ಟುದನ್ನು ಬಿಡಿಸಿ ಬರಿಬೇಕು. ಯಾವ ರೀತಿ? ತಾಳ್ಮೆ ಪ್ಲಸ್ ಕೆಟ್ಟು. ಪ್ರಾಣಾಪಾಯ, ಪ್ರಾಣ ಪ್ಲಸ್ ಅಪಾಯ. ಮತ್ತೇನಾದರೂ, ಮತ್ತು ಪ್ಲಸ್ ಏನಾದರೂ. ಪಣಕ್ಕಿಡು, ಪಣಕ್ಕೆ ಪ್ಲಸ್ ಇಡು. ಬೇಸರವಾಯಿತು, ಬೇಸರ ಪ್ಲಸ್ ಆಯಿತು. ಕೆಳಗೆ ನೀಡಿದ ಅನ್ಯ ದೇಶೀಯ ಪದಗಳಿಗೆ ಸಮಾನಾಂತರ ಕನ್ನಡ ಪದಗಳನ್ನು ಬರೆಯಿರಿ. ಅಂದರೆ ಇವು ಬಂದಿರುವಂಥವು ಎಲ್ಲ ಅನ್ಯ ದೇಶೀಯ ಪದ, ಇಂಗ್ಲೀಷ್ ಭಾಷೆ ಆಗಿರಬಹುದು, ಪೋರ್ಚುಗೀಸ್ ಭಾಷೆ ಆಗಿರಬಹುದು, ಗ್ರೀಕ್ ಭಾಷೆ ಆಗಿರಬಹುದು, ಹಿಂದೂಸ್ತಾನಿ ಭಾಷೆ ಆಗಿರಬಹುದು. ಈ ಭಾಷೆಗಳಿಂದ ಬಂದಿರುವಂತಹ ಪದಗಳ ಇವುಗಳ ಒಂದು ಕನ್ನಡ ಪದಗಳು. ನರ್ಸ್ ಅಂದರೆ ದಾದಿ, ಹೌದಾ? ಫೋನ್ ಅಂತಂದರೆ ಏನು? ಕರೆ. ಯಾವ ಕರೆ? ದೂರವಾಣಿ ಕರೆ. ಅದನ್ನು ನೀವು ಹಾಕೋಬೇಕು. ಆಪರೇಷನ್ ಶಸ್ತ್ರಚಿಕಿತ್ಸೆ. ಶಸ್ತ್ರ ಚಿಕಿತ್ಸೆ. ಥಿಯೇಟರ್ ಕೋಣೆಗೆ, ಸಾರಿ, ಹಾಂ, ಕೋಣೆಗೆ ಕರೆಕ್ಟ್ ಐತಿ, ಅಥವಾ ಕೊಠಡಿ. ರೂಮ್ ಕೋಣೆ. ಆಕ್ಸಿಡೆಂಟ್ ಅಪಘಾತ, ಅಪಘಾತ. ಸಿಸ್ಟರ್ ಅಂದರೆ ದಾದಿ. ಸಿಸ್ಟರ್ ಅಂದರೆ ದಾದಿ ಅಂತ ಆಗ್ತೈತಿ. ಹಂಗೆ ಒಂದು ಹಾಸ್ಪಿಟಲೈಸ್ಡ್ ಥಿಂಕ್ ಮಾಡಿದ್ರೆ ಏನಾಗ್ತೈತಿ? ಇದು ದಾದಿ ಅಂತ ಆಗ್ತದೆ. ಸಿಸ್ಟರ್ಸ್ ಅಂದರೆ ಇದು ಬರ್ತದೆ ಕನ್ನಡ ಶಬ್ದ ಏನಂತಂದರೆ ಅಕ್ಕ ಅಥವಾ ತಂಗಿ. ಇದು ಸಂಬಂಧದೊಳಗೆ ಆಗ್ತದೆ. ನರ್ಸಿನ ಒಂದು ಈ ಒಂದು ಏನಪ್ಪ ಅಂತಂದರೆ ಪಾಠಕ್ಕೆ ಸಂಬಂಧಿಸಿದಂತೆ ನೋಡಿದರೆ ಇದಕ್ಕೆ ದಾದಿ ಅಂತಲೂ ಆಗ್ತದೆ. ಥಿಯೇಟರ್ ಅಂತಂದರೆ ಕೋಣೆ ಅಂತಲೂ ಆಗ್ತದೆ. ರೂಮ್ ಅಂದರೆ ಕೋಣೆ, operation room, operation theatre room, ಇವೆಲ್ಲ ಕೋಣೆ. ನೀವೆಲ್ಲ ಫೇರ್ ನೋಟ್ಸ್ ಬರೆದು ಗ್ರೂಪ್ನಲ್ಲಿ ಅಪ್ಲೋಡ್ ಮಾಡಿ. Thank you, ಧನ್ಯವಾದಗಳು.